ನಿಮ್ಮ ಮನೆಯ ಪಾಟ್ನಲ್ಲಿ ಅಥವಾ ಮನೆಯ ಹಿತ್ತಲಿನಲ್ಲಿ ಸಸ್ಯಗಳನ್ನು ನೆಟ್ಟಿದ್ದೀರಾ ಅಂದ್ರೆ ಬೇಸಿಗೆಯಲ್ಲಿ ಅವುಗಳ ಮುತುವರ್ಜಿಯನ್ನ ಹೆಚ್ಚಾಗಿ ಮಾಡಬೇಕಾಗುತ್ತೆ. ಹಾಗಾದ್ರೆ ಸಸ್ಯಗಳ ಕಾಳಜಿ ಹೇಗೆ ಮಾಡೋದು, ಕೆಲವೊಂದು ಟಿಪ್ಸ್ ಕೊಡ್ತೀವಿ ನೋಡಿ.
ಮನೆಯ ಉದ್ಯಾನದಲ್ಲಿ ಸಸ್ಯಗಳನ್ನ ನೀವು ನೆಟ್ಟರೆ ಅದಕ್ಕೂ ಸಾಕಷ್ಟು ನೀರು ಹಾಯಿಸಬೇಕು. ಬಿಸಿಲಿಗೆ ಅವು ಬಾಡಿ ಹೋಗುವುದರಿಂದ ಅವುಗಳ ಬುಡಕ್ಕೆ ಸಾಕಷ್ಟು ನೀರು ಎರೆಯಬೇಕಾಗುತ್ತೆ. ಹವಾಮಾನ ಆಧರಿಸಿ ನೀರು ಹಾಕುವುದನ್ನ ತೀರ್ಮಾನಿಸಿ. ನಿಮ್ಮ ಸಸ್ಯಗಳಿಗೆ ಎಷ್ಟು ನೀರು ಬೇಕು ಹಾಗೂ ಅವುಗಳ ಆರೈಕೆಯನ್ನ ಯಾವ ರೀತಿಯಲ್ಲಿ ಮಾಡಬೇಕು ಎಂಬುದನ್ನ ಹವಾಮಾನ ಆಧರಿಸಿ ತೀರ್ಮಾನಿಸಿ. ಒಣಹವೆಯೇ ಅಥವಾ ಆರ್ದ್ರ ಹವಾಮಾನವೇ ಎಂಬುದನ್ನ ನಿರ್ಧರಿಸಿ. ಬೇಸಿಗೆಯಲ್ಲಿ ಬೆಳೆಯಬಹುದಾದ ಕೆಲವೊಂದು ಹೂವಿನ ಸಸ್ಯಗಳಾದ ಮಲ್ಲಿಗೆ, ದಾಸವಾಳ, ಪಾರಿಜಾತ, ಕರಿಬೇವಿಗೆ ಆದ್ಯತೆ ನೀಡಿ. ಸರಿಯಾದ ಸಸ್ಯಗಳನ್ನ ಆರಿಸಿ. ಸ್ಥಳೀಯ ಸಸ್ಯಗಳನ್ನೇ ಬೇಸಿಗೆಯಲ್ಲಿ ನೆಡಲು ಆದ್ಯತೆ ನೀಡಿ. ಭಾರತದ ಸ್ಥಳೀಯ ಸಸ್ಯಗಳಾದ ಕೆಲವೊಂದು ಹೂವಿನ ಸಸ್ಯಗಳಿದ್ದು ಇವುಗಳು ಅಧಿಕ ತಾಪಮಾನಕ್ಕೆ ಒಗ್ಗಿಕೊಳ್ಳುವಂಥದ್ದು. ಅಂತೆಯೇ ಒಮ್ಮೆ ನೀರು ಹಾಯಿಸಿದ್ರೆ ಕೆಲವೊಂದು ದಿನ ಬುಡದಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಪಡೆದುಕೊಂಡಿರುತ್ತವೆ. ಅಂತಹ ಸಸ್ಯಗಳನ್ನ ನೀವು ಹೆಚ್ಚಾಗಿ ನೆಟ್ಟು ಬೆಳೆಸಬಹುದು. ಬೋಗನ್ವಿಲ್ಲಾ, ದಾಸವಾಳ, ಪೆರಿವಿಂಕಲ್, ಮಲ್ಲಿಗೆ ಮೊದಲಾದ ಸಸ್ಯಗಳು ಈ ಪಟ್ಟಿಗೆ ಸೇರುತ್ತವೆ. ಸಸ್ಯಗಳನ್ನ ಹೇಗೆ ನೆಡಬೇಕು ಗೊತ್ತಾ? ಎಲೆಗಳು, ತೆಂಗಿನ ನಾರು, ಗರಿ ಮೊದಲಾದ ದಪ್ಪನೆಯ ಪದರವನ್ನ ಸಸ್ಯಗಳನ್ನ ನೆಡುವುದಕ್ಕೆ ಮೊದಲು ಪಸರಿಸಿಕೊಳ್ಳಿ. ಇವು ಮಣ್ಣಿನ ತೇವಾಂಶವನ್ನ ಹಿಡಿದಿಟ್ಟುಕೊಳ್ಳುತ್ತವೆ. ಸಸ್ಯಗಳನ್ನ ತಂಪಾಗಿ ಇರಿಸುವುದಲ್ಲದೆ ಸೂರ್ಯನ ತೀಕ್ಷ್ಣ ಬಿಸಿಲಿನಿಂದ ಸಂರಕ್ಷಣೆ ಮಾಡುತ್ತವೆ. ಸಸ್ಯಗಳಿಗೆ ನೆರಳಿನ ವ್ಯವಸ್ಥೆ ಮಾಡಿ. ಸಸ್ಯಗಳಿಗೆ ಬಿಸಿಲಿನಿಂದ ಸಂರಕ್ಷಣೆ ಪಡೆದುಕೊಳ್ಳಲು ನೆರಳಿನ ಅಗತ್ಯವಿರುತ್ತದೆ. ಹಾಗಾಗಿ ಹಳೆಯ ಶೀಟ್ಗಳು, ಹಳೆಯ ಕಿಟಕಿ, ಪರದೆ ಇನ್ನಿತರ ನೆರಳನ್ನುಂಟು ಮಾಡುವ ವ್ಯವಸ್ಥೆಗಳನ್ನ ಮಾಡಬೇಕು. ಮಣ್ಣಿನ ಅಪ್ಗ್ರೇಡ್ ಮಾಡಿ. ಆಗಾಗ ಮಣ್ಣನ್ನ ಬದಲಾಯಿಸುವುದರಿಂದ ನೀರು ಹೀರಿಕೊಳ್ಳುವ ಸಾಮರ್ಥ್ಯ ಹೆಚ್ಚುತ್ತದೆ ಹಾಗೂ ಗಾಳಿಯಾಡುವ ಸಾಮರ್ಥ್ಯವೂ ಇರುತ್ತದೆ. ಜೊತೆಗೆ ಕಾಂಪೋಸ್ಟ್ ಗೊಬ್ಬರ ಬಳಸಿ ಎಂದು ರೈತರು ಹೇಳುತ್ತಾರೆ. ಸಸ್ಯಗಳ ಸುತ್ತಲೂ ಕಳೆ ಅಥವಾ ಇನ್ನಿತರ ಬೇಡದೇ ಇರುವ ವಸ್ತುಗಳು ಬೆಳೆದಿದ್ದರೆ ಅವುಗಳನ್ನ ತೆಗೆದುಹಾಕಿ. ಇವುಗಳು ಸಸ್ಯಗಳ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುತ್ತವೆ ಎಂಬುದು ರೈತರ ಸೂಚನೆ. ಕೀಟಗಳ ನಿಯಂತ್ರಣ ಮಾಡೋದು ಹೇಗೆ? ಸಸ್ಯಗಳು ಆರೋಗ್ಯಕರವಾಗಿ ಬೆಳೆಯುತ್ತಿವೆ ಎಂದಾದಾಗ ಕೀಟಗಳು ಹಾಗೂ ಇನ್ನಿತರ ರೋಗಗಳ ಕಾಟ ಇದ್ದೇ ಇರುತ್ತದೆ. ಈ ಸಮಯದಲ್ಲಿ ಬೇವಿನೆಣ್ಣೆ ಅಥವಾ ಕೀಟನಾಶಕ ಸೋಪುಗಳನ್ನ ಸಿಂಪಡಿಸಿ. ಬೆಳ್ಳುಳ್ಳಿಯನ್ನ ಜಜ್ಜಿ ಅದನ್ನ ನೀರಿನಲ್ಲಿ ಮಿಶ್ರ ಮಾಡಿಕೊಂಡು ಬೆಳ್ಳುಳ್ಳಿ ಸ್ಪ್ರೇ ತಯಾರಿಸಿ ಸಸ್ಯಗಳಿಗೆ ಸ್ಪ್ರೇ ಮಾಡಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.